ಉಗರಗೋಳ ಯಲ್ಲಮ್ಮನ ದೇವಸ್ಥಾನ ಬಳಿ ಇರುವ ಲಾಡ್ಜ್ನಲ್ಲಿ ಮಂಗಳವಾರ ಕುಕ್ಕರ್, ಅಡುಗೆ ಅನಿಲ ಸಿಲಿಂಡರ್ ಸ್ಫೋಟಗೊಂಡು ಭಕ್ತರು, ಲಾಡ್ಜ್ ಕಾರ್ಮಿಕರು ಸೇರಿದಂತೆ ಹದಿನೈದು ಜನರು ತೀವ್ರವಾಗಿ ಗಾಯಗೊಂಡಿದ್ದಾರೆ. ಬೆಂಗಳೂರಿನ ರಾಮಸ್ವಾಮಿ ಚಿ, ವೆಂಕಟೇಶ್ ಕೆ, ರತ್ನಮ್ಮ ಜಿ, ಗಣೇಶ ಕರೂರು, ಗದಗ ಜಿಲ್ಲೆಯ ಪ್ರಸಾದ್ ಜಾಧವ್, ಯಾದಗಿರಿ ಜಿಲ್ಲೆಯ ಬಸಮ್ಮ ಬಿರಾದಾರ್, ಸುಮಿತ್ರಾ ಯಕ್ಕಹಳ್ಳಿ, ಸಿದ್ದಮ್ಮ ಶೆಟಗೇರಿ ಗಾಯಗೊಂಡಿರುವ ಭಕ್ತರಾಗಿದ್ದಾರೆ. ಲಾಡ್ಜ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಏಳು ಜನ ಕಾರ್ಮಿಕರು ಸೇರಿ ಇವರೆಲ್ಲರನ್ನ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಎಲ್ಲರೂ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ದೇವರ ದರ್ಶನಕ್ಕಾಗಿ ಬೆಂಗಳೂರಿನಿಂದ ಬಂದಿದ್ದ ಭಕ್ತರು ಲಾಡ್ಜ್ನ ಕೋಣೆಯ ಬಾಡಿಗೆ ಪಡೆದು ಅಡುಗೆಯನ್ನ ಮಾಡ್ತಾ ಇದ್ರು. ಈ ವೇಳೆ ಕುಕ್ಕರ್ ಸಿಡಿದು ಒಲೆ ಮೇಲೆ ಬಿದ್ದಿದೆ. ತಕ್ಷಣವೇ ಸಿಲಿಂಡರ್ನಿಂದ ಅನಿಲ ಸೋರಿಕೆಯಾಗಿ ಬೆಂಕಿ ಹೊತ್ತಿಕೊಂಡಿದೆ. ಕೋಣೆಯಲ್ಲಿದ್ದ ಎಲ್ಲ ವಸ್ತುಗಳಿಗೆ ಬೆಂಕಿ ತಗುಲಿದ ಪರಿಣಾಮ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಆತಂಕ ಸೃಷ್ಟಿಯಾಗಿತ್ತು. ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಕುರಿತು ಸವದತ್ತಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿ ಬಸು ದ್ಯಾಮನಗೌಡ್ರು.
ಅವ್ರೆಲ್ಲದ ಸುಟ್ಕೊಂಡಾರ ಅವರು.
ಇಲ್ಲ, ಮ್ಯಾಲ ಐತಿ.
ಮ್ಯಾಲ ಅದಾರ್ರಿ ಅವ್ರ, ಒಳಗೆ ಯಾಕೆ ಇರ್ತಾರ್ರಿ?
ಬ್ಲಾಸ್ಟ್ ಆತ, ಬ್ಲಾಸ್ಟ್ ಬ್ಲಾಸ್ಟ್ ಆಗಿವು. ಇವ್ರ ಒಳಗ ಅಡ್ಗಿ ಮಾಡ ಮಾಡಕತ್ತಿದ್ರ ಅವ್ರು.